Hello guys, welcome back to my channel. So guys, direct ವಿಷಯಕ್ಕೆ ಬರೋಣ ಇವಾಗ. ಸೊ ಅಂದರೆ ನಾವೆಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಂಥ ಒಂದು ಪ್ರೋಮೋ, ರಜತ್ ಮತ್ತು ಧನರಾಜ್ ಅವರಿಬ್ಬರು ಮಧ್ಯೆ ಸ್ವಲ್ಪ ಫಿಸಿಕಲ್ ಫೈಟ್ ಆಗಿರುತ್ತೆ ಈ ವಾರದಲ್ಲಿ. ತಪ್ಪು ಯಾರ್ದು ಸರಿ ಯಾರ್ದು ಅಂತ ಕ್ಲಿಯರಾಗಿ ಕಿಚ್ಚ ಸುದೀಪ್ ಅವರಿಬ್ಬರು ಕೂಡ ತಿಳಿಸಿ ಹೇಳ್ತಾರಲ್ಲಿ, ಮತ್ತು ಯಾರು ತಪ್ಪು ಮಾಡಿದ್ರು ಅವ್ರಿಗೆ ಪನಿಷ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ತ್ರಿವಿಕ್ರಮ್ ಮತ್ತು ಚೈತ್ರ ಅಂತ ಬಂದಾಗ ನಿಮಗೆ ಗೊತ್ತಿದ್ರೆ ಅದೇ ಮನೆಯವ್ರು ಬಂದು ಐದೈದು ಓಟ್ಗಳನ್ನ ತ್ರಿವಿಕ್ರಮ್ ಐದು ಓಟ್ ಹಾಕ್ತಾರೆ ಮತ್ತು ಚೈತ್ರ ಬಂದು ಐದು ಓಟ್ಗಳನ್ನ ಹಾಕಿ ಅವರಿಬ್ಬರು ಕೂಡ ಕಳಪೆ ಅಂತ. ಸೊ ಈ ವಾರ ಯಾವ ರೀತಿ ಇತ್ತಂದರೆ ಅವರು ಡಬಲ್ ಕಳಪೆ ಕಳಿಸ್ತಾರೆ. ಗೋಲ್ಡ್ ಸುರೇಶ್ ಅವ್ರು ಕ್ಯಾಪ್ಟನ್ ಆಗಿರೋ ಕಾರಣ ಅವರಿಬ್ಬರನ್ನು ಕಳಿಸ್ತಾರೆ. ಅಲ್ಲಿ ಗೊತ್ತಿದ್ರೆ ಅವರಿಬ್ಬರು ಕೂಡ ಆ ಒಂದು ಜೈಲಿಂದ ಈಚೆ ಬಂದು ಕೂತ್ಕೊಂಡಿರ್ತಾರೆ. ಅಂದರೆ ಬೆಳಗ್ಗೆ ಸಮಯದಲ್ಲಿ ಆ ಟೈಮಲ್ಲಿ ಅದು ಇನ್ನೂ ಕೂಡ ವಿಕಪ್ ಸಾಂಗ್ ಏನೋ ಬಂದಿರಲ್ಲ, ಅದಕ್ಕಿಂತ ಮುಂಚೆನೇ ಬಂದು ಈಚೆ ಕೂತ್ಕೊಂಡಿರ್ತಾರೆ. ಇನ್ಫ್ಯಾಕ್ಟ್ ಅವರೇ ಮಾತಾಡ್ಕೋತಾರಲ್ಲ, ಬಾಲ್ಕನಿ ಬಿಟ್ಟು ಕೂತ್ಕೊಳ್ಳೋಣ ನಾವು ಅಂದರೆ ಆ ಒಂದು ಸಾಂಗ್ ಬಂದ ತಕ್ಷಣ ಮನೆಯವರೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಈಚೆ ಬರ್ತಾರೆ, ನಾವು ಬಾಲ್ಕನಿ ಇಟ್ಕೊಂಡ್ಬಿಟ್ಟು ನಾವಿಬ್ರು ಕೂಡ ಡ್ಯಾನ್ಸ್ ಮಾಡೋಂತ ಚೈತ್ರ ಅವ್ರು ಹೇಳ್ತಾರೆ ಅಲ್ಲಿ. ಸೊ ಅದಕ್ಕೆ ಕಿಚ್ಚ ಸುದೀಪ್ ಅವರ ಒಂದು ಅಂದರೆ ಏನು ಗೊತ್ತಾ, ಒಂದು ರೀತಿ ತುಂಬ ಡಿಫಿಕಲ್ಟ್ ಇರುವಂಥ ಒಂದು ಶಿಕ್ಷೆ ಕೊಟ್ಟಿದ್ದಾರಂತೆ. ಶಿಕ್ಷೆ ಏನು ಕೊಟ್ಟಿದ್ದಾರೆ ಅಂದರೆ ಯಾರು ಮಾಡಿದ್ ಸರಿ, ಯಾರು ಮಾಡಿದ ತಪ್ಪು, ರಜತ್ತರ್ ತಪ್ಪ ಅಂದರೆ ರಜ ನಮ್ಮ ರಜತ್ ಅವ್ರ ತಪ್ಪ ಅಥವಾ ಧನರಾಜ್ ತಪ್ಪ, ತ್ರಿವಿಕ್ರಮ್ ಚೈತ್ರ ಅದ್ರಲ್ಲಿ ಯಾರು ತಪ್ಪು ಅಥವಾ ತಮಾಷೆಯಾಗಿ ಮಾಡಿದ್ರೆ ಅಂತ ಸುಮ್ಮನೆ ಬಿಟ್ಟಿದ್ದಾರೆ, ಎಲ್ಲರೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ರೆ ವೀಡಿಯೋ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಗೈಸ್, ಅದೇ ರೀತಿಯಾಗಿ ಅಂದರೆ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಪಿನ್ ಮಾಡಿದ್ದಾರಂತೆ. ಸೊ ಇನ್ ಅಂದರೆ ಇನ್ನೂರು ಯಾರು ಕೂಡ ಜಾಯ್ನ್ ಆಗಿಲ್ಲ, ಅಲ್ಲೊಬ್ರು ಫಸ್ಟ್ ಜಾಯ್ನ್ ಹಾಕೊಳ್ಳಿ. ಪ್ರತಿಯೊಂದು ಅಪ್ಡೇಟು ಅಲ್ಲೇ ಬರ್ತಾ ಇತ್ತು ಮೊದಲು. ಸೊ ಓಕೆ ಗೈಸ್, ಅದಾದಮೇಲೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಈ ಒಂದು ಸೀಸನಲ್ಲಿ? ಯಾಕಂದರೆ ತುಂಬ ಜನಗಳಿಗೆ ತುಂಬ ಜನಕ್ಕಂದರೆ ಒಂದು ರೀತಿ ಫೇವ್ರೇಟ್ ಆಗಿರ್ತಾರೆ. ತ್ರಿವಿಕ್ರಮ್ ಆಗಿರ್ತಾರೆ, ಮೋಕ್ಷಿತ್ ಆಯಿತು, ಅದಾದಮೇಲೆ ಶಿಶಿರ್ ಅವರಾಯಿತು, ಸೊ ಹನುಮಂತ ಹನುಮಂತ ಅಂದ್ರೆ ತುಂಬ ಜನ ಫೇವ್ರೇಟ್ ಆಗಿರ್ತಾನೆ. ಸೊ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಹೆಸರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರಿಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ ಅಂತ. ಓಕೆ ಗೈಸ್, ಅಂದರೆ ಪ್ರೋಮೋ ವಿಚಾರಕ್ಕೆ ಅಂತ ಬಂದಾಗ ಸೊ ಮೊದಲನೇದಾಗಿ ಧನರಾಜ್ ಮತ್ತು ರಜತ್ ಅವ್ರ ಮ್ಯಾಟ್ರ್ ಸ್ಟಾರ್ಟ್ ಆಗುತ್ತೆ. ಗೈಸ್, ಅಂದರೆ ಇಲ್ಲಿ ಶಿಕ್ಷೆ ಏನು ಕೊಟ್ಟಿದ್ದಾರೆ ನೀವು ನೋಡಿದ್ರೆ ಪ್ರೋಮೋದಲ್ಲಿ, ಅಂದರೆ ಆ ಒಂದು ಪಂಜರದೊಳಗಡೆ ಬಂದು ರಜತ್ ಅವರು ನಿಲ್ಲಿಸ್ತಾರೆ. ಸೊ ಧನರಾಜ್ ಅವರು ಅವರೆಲ್ಲೇ ಹೋದರೂ ಕೂಡ ಅವ್ರನ್ನ ಎತ್ಕೊಂಡು ಹೋಗ್ಬೇಕಾಗತ್ತೆ. ಅಂದರೆ ಅಂದರೆ ಆ ಒಂದು ಪಂಜರ ಏನಿರುತ್ತಲ್ಲ, ಆ ಪಂಜರ ಒಂದು ಎಳ್ಕೊಂಡು ಹೋಗ್ಬೇಕಾಗತ್ತೆ ಅವರು. ಸೊ ಅಲ್ಲಿ ಕಿಚ್ಚ ಸುದೀಪ್ ಕೇಳಂತ ಮೊದಲನೇ ಪ್ರಶ್ನೆ ನಮ್ಮ ರಜತ್ ಅವ್ರಿಗೆ ಏನಂದ್ರೆ, ಇವ್ರಿಗೆ ಯಾರಪ್ಪ ಧನರಾಜ್ ಅವ್ರಿಗೆ ಏನಂತಂದರೆ, ಅಂದರೆ ನೀವು ಅಲ್ಲಿ ಹೋಗ್ಬಿಟ್ಟು ಅವ್ರ ಕೆನ್ನೆ ಮುಟ್ಟುವಂಥ ಅವಶ್ಯಕತೆ ಏನಿತ್ತು ಅಂತ. ಗೈಸ್, ಅಂದರೆ ಏನು ಗೊತ್ತಾ, ನಾ ಅಂದರೆ ನಾ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಮೊದಲೇ ಹೇಳಿದ್ದೆ ನಾನು. ಅಂದರೆ ಇಲ್ಲಿ ಏನು ಗೊತ್ತಾ, ಮೊದಲು ಜಗಳ ಸ್ಟಾರ್ಟ್ ಆಗಿದ್ದು ಅಂದರೆ ಮೊದಲು ಫಿಸಿಕಲಾಗಿ ಸ್ಟಾರ್ಟ್ ಆಗಿದ್ದೆ ಧನರಾಜ್ ಅವ್ರ ಕಡೆಯಿಂದ. ಅದಕ್ಕಿಂತ ಮುಂಚೆ ಇಬ್ಬರು ಕೂಡ ಜಸ್ಟ್ ಮಾತಲ್ಲೇ ಮಾ ಅಂದರೆ ಅಂದರೆ ಗೊತ್ತಾ, ಮಾತಲ್ಲೇ ಜಸ್ಟ್ ಮಾತುಗಳು ಬರ್ತಾಯಿತ್ತು, ಮಾತುಗಳು ಸರಿ ಇರಲಿ. ಫಸ್ಟ್ ಹೋಗ್ಬಿಟ್ಟು ಟಚ್ ಮಾಡಿದ್ದೆ ಧನರಾಜ್ ಅವರಲ್ಲಿ. ಗೈಸ್, ನನ್ನ ಪ್ರಕಾರ ಅಲ್ಲೇ ತಪ್ಪಾಗಿದ್ದದು. ನಿಮ್ಗೆ ಗೊತ್ತಿದ್ರೆ ಅವ್ರು ಸ್ವಲ್ಪ ಅಂದರೆ ಒಂಥರ ಲೋಕಲ್ ಥರ ಇದ್ದಾರೆ ಅವರು. ಬಿಗ್ ಬಾಸ್ ಮನೆ ನೋಡಿಕೊಂಡ್ರೆ ಇನ್ಫ್ಯಾಕ್ಟ್ ಒಂದು ಅಂದರೆ ಹಿಂದಿನ ಒಂದು ಟಾಸ್ಕಲ್ಲೂ ಕೂಡ ತಲೆ ಬಿಡ ಅವಾರ್ಡ್ ಆಗ್ತೀನಿ ಅನ್ನೋ ಮಾತುಗಳಾಯಿತು, ತುಂಬ ಮಾತುಗಳು ಆ ರೀತಿ ಬಂದಿತ್ತಲ್ಲಿ. ಬಟ್ ಇವ್ರು ಯಾವಾಗ ಫಸ್ಟ್ ಹೋಗ್ಬಿಟ್ಟು ಅವನು ಮೂವ್ ಮಾಡಿದ್ರು, ಡೆಫಿನೆಟ್ಲಿ ಅಲ್ಲಿಂದನೇ ಅವನು ಅಂದ್ರೆ ಅವನ ಮೊದಲು ಮಿಸ್ಟೇಕ್ ಸ್ಟಾರ್ಟ್ ಆಗಿದ್ದು. ಅದಾದಮೇಲೆ ರಜತ್ ಅವರು ತಳ್ಳಾಡ್ತಾರೆ. ಇವಾಗಲೂ ಕೂಡ ಅದೇ ಮಾತು ಹೇಳ್ತಾ ಇರೋದು. ಅಂದರೆ ಅವ್ರು ಯಾವಾಗ ಫಸ್ಟ್ ಬಂದು ನನ್ನ ಕೆನ್ನೆ ಮುಟ್ತಾರೋ ನನಗೆ ಯಾವಾಗಲೂ ಟ್ರಿಗರ್ ಆಗಿದ್ದು ಸರ್, ಅದರಿಂದ ನಾನು ಅವ್ರು ತಳ್ಳಿದ್ದು ಅಂತ. ಅಲ್ಲಿ ತಪ್ಪು ಅಂತ ಹೇಳೋಕ್ಕಾಗಲ್ಲ ರಜತ್ ಅವ್ರದ್ದು. ಧನರಾಜ್ ಅವ್ರು ಏನಾದರೂ ಜಸ್ಟ್ ಬರೀ ಮಾತುಗಳಲ್ಲೇ ಆ ಒಂದು ಜಗಳ ಏನಾದರೂ ಹೋಗಿತ್ತಂದರೆ ಫಿಸಿಕಲ್ ಡೆಫಿನೆಟ್ಲಿ ಆಗ್ತಾ ಇದ್ದಿಲ್ಲ ಅಲ್ಲಿ. ಬಟ್ ಅದು ರಜತ್ ಅವ್ರದ್ದು ಕೂಡ ತಪ್ಪಿದೆ. ಏನಕ್ಕೆ ಅಂತಂದರೆ ಏನು ಗೊತ್ತಾ, ಆ ರೀತಿ ಜೋರಾಗಿ ತಳ್ಳೋದೆಲ್ಲನೂ ಕೂಡ ಬಿಗ್ ಬಾಸ್ ರೂಲ್ಸ್ಗೆ ಅಪೋಸಿಟ್ ಅದು. ಇದೇ ಕಾರಣಗಳಿಂದನೇ ರಜ ಯಾರು ನಮ್ಮ ರಂಜಿತ್ ಅವರಾಯಿತು ಮತ್ತು ಜಗದೀಶ್ ಅವರಿಬ್ಬರು ಕೂಡ ಬಿಗ್ ಬಾಸ್ ಮನೆಯಿಂದ ಈಚೆ ಬಂದಿದ್ದು, ಅವ್ರು ತಳ್ಳಾಡಿದರು ಮತ್ತು ಆ ಒಂದು ಫಿಸಿಕಲ್ ಫೈಟ್ ಆಡಿದ್ರು ಅನ್ನೋ ಕಾರಣಕ್ಕೇ. ಸೊ ನಾನು ಕೂಡ ಅದೇ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ.
ಅದೇ ರಜತ್ ಅವ್ರು ತಳ್ಳ ಅಂದರೆ ಗೊತ್ತಾ, ಅದು ಬರೀ ಜಸ್ಟ್ ಬರೀ ಒನ್ ಟೈಮ್ ಅಂತಲ್ಲ, ಕಳಪೆ ಕೊಡುವಂಥ ಟೈಮಲ್ಲೂ ಕೂಡ ಅವ್ರು ಬಂದ್ಬಿಟ್ಟು ಸ್ವಲ್ಪ ಫಿಸಿಕಲಿ ಟಚ್ ಮಾಡ್ತಾರೆ ಅವ್ರಿಗೆ. ಅಂದರೆ ಆ ಟಿ ವಿ ಏನಿರ್ತಾರೆ, ಟಿ ವಿ ಆ ಟಿ ವಿ ಮುಂದೆ ನಿಂತ್ಕೊಂಡಿರ್ತಾರೆ ಧನರಾಜು, ಅಲ್ಲೂ ಕೂಡ ತಳ್ಳಾಡ್ತಾರೆ, ಅಲ್ಲೂ ಕೂಡ ಫಿಸಿಕಲಿ ಮೂವ್ ಮಾಡಿದ್ರು ಅವರು. ಸೊ ಅಂದರೆ ಟೋಟಲ್ ಎಷ್ಟಪ್ಪ ಎರಡು ಸತಿ ಮಾಡಿದ್ದಾರೆ. ಬಟ್ ರನ್ ಅಂದರೆ ಧನರಾಜ್ ಅವರು ಟ್ರಿಗರ್ ಮಾಡಿದ್ದವ್ರನ್ನ ಫಸ್ಟ್ ಟೈಮ್, ಅದಾದಮೇಲೆ ಎರಡು ಸತಿ ರಜತ್ ಅವ್ರು ಬಂದು ತಳ್ಳಾಡ್ತಾರೆ. ಸೊ ಕಿಚ್ಚ ಸುದೀಪ್ ಕೇಳೋ ಪ್ರಶ್ನೆ ಏನಂತಂದರೆ, ಅಂದರೆ ನೀವು ಮನುಷ್ಯರಿಗೆ ಹೋಗಿದ್ದಾರೋ ಅಥವಾ ಹುಲಿ ಸಿಂಹ ಥರ, ಅಂದರೆ ಒಂದು ರೀತಿ ಪ್ರಾಣಿಗಳ ಥರ ನೀವು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾರೋ, ಅಂದರೆ ಆಟ ಆಡೋಕ್ಕೆ ಹೋಗಿದ್ರು ಅಥವಾ ಬರೀ ಜಗಳಗಳನ್ನ ಆಡೋಕ್ಕೆ ಹೋಗಿದ್ರು ಅಂತ ಪ್ರಶ್ನೆ ಕೇಳ್ತಾರೆ. ಅಂದರೆ ಅವ್ರು ಬಂದು ಏನು ಗೊತ್ತಾ, ಹುಲಿ ಸಿಂಹ ಅಂದ್ಬಿಟ್ಟು ಒಂದು ಎಕ್ಸಾಂಪಲ್ ತೊಗೊಂಡು ಕೇಳಿದ್ದಾರೆ. ಅಂದರೆ ಬಿಗ್ ಬಾಸ್ ಮನೆಗೆ ಹೋಗುವಾಗ ನೀವು ಹುಲಿ ಸಿಂಹಗಳ ಥರ ಹೋಗಿದ್ದೀರೋ ಅಂತ, ಅಲ್ಲಿ ನೀವು ಏನು ಬೇಕಾದ್ರೆ ಅನ್ಕೋಬೋದು, ತೋಳು ಥರ ಹೋಗಿದ್ರು ಅಥವಾ ನರಿ ಥರ ಹೋಗಿದ್ರು, ನೀವು ಏನು ಬೇಕಾದ್ರೂ ಅನ್ಕೋಬೋದಲ್ಲಿ. ಅಂದರೆ ಮೇನ್ಲಿ ಏನಂತಂದ್ರೆ ಕೇಳ್ತಾ ಇರೋದವರು, ನೀವು ಪ್ರಾಣಿಗಳಾಗಿ ಮನೆ ಒಳಗಡೆ ಹೋಗಿದ್ರು ಅಥವಾ ಮನುಷ್ಯರಾಗಿ ಹೋಗಿದ್ದೀರೋ ಅಂತ. ಮನುಷ್ಯರಂತಂದ್ರೆ ಮಾನವೀಯತೆ ಇರುತ್ತೆ, ಫಿಸಿಕಲ್ ಫೈಟ್ ಆಡಬಾರ್ದು ಅಂತ ರೂಲ್ಸಲ್ಲಿ ಇದೆ ಅಂತಂದರೆ ಸೊ ಆಡಬಾರ್ದು. ಅಲ್ಲಿ ಆಡಿದರೆ ಡೆಫಿನೆಟ್ಲಿ ಅದು ರೂಲ್ಸ್ ಅಪೋಸಿಟ್ ಆಗುತ್ತೆ, ಮನೆಯಿಂದ ಈಚೆ ಬರಬೇಕಾಗತ್ತೆ. ಅಲ್ಲಿ ರಜತ್ ಅವರು ಅದೇ ಹೇಳ್ತಾರೆ, ಅಂದರೆ ಫಸ್ಟ್ ಅವ್ರ ಕಡೆಯಿಂದ ಬಂತು, ನಾನು ಆಮೇಲೆ ಹೋಗ್ಬಿಟ್ಟು ಅದಕ್ಕೆ ರಿಯಾಕ್ಟ್ ಮಾಡಿದೆ ಅಂತ. ಬಟ್ ಅಲ್ಲಿ ಅವ್ರು ಆಡೋಂಥ ಮಾತುಗಳ ಬಗ್ಗೆ ಕೂಡ ಒಂದು ಪ್ರಶ್ನೆ ಬರುತ್ತೆ. ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ, ಅಂದರೆ ನಿಮ್ಮ ಪ್ರಕಾರ ಒಳ್ಳೆ ಅಂದರೆ ಅಂದರೆ ಗೊತ್ತಾ, ನಿಮ್ಮ ಪ್ರಕಾರ ಒಳ್ಳೆ ಶಬ್ದಗಳು ಅಂದರೆ ಯಾವುದು, ಮತ್ತು ನಿಮ್ಮ ಪ್ರಕಾರ ಕಟ್ಟೆ ನಿಮ್ಮ ಪ್ರಕಾರ ಒಂದು ಕೆಟ್ಟ ಶಬ್ದಗಳು ಅಂದರೆ ಯಾವ್ದು ಅಂತ ಕೇಳ್ತಾರೆ. ಅಲ್ಲಿ ಮಾತಿರಲ್ಲ ಅವ್ರಿಗೆ. ನೀವು ಅಂದರೆ ಏನು ಗೊತ್ತಾ, ನೀವು ಹಿಂದಿನ ಎಪಿಸೋಡಲ್ಲೂ ಕೂಡ ನೋಡಿದರೆ ನಮ್ಮ ಗೋಲ್ಡ್ ಸುರೇಶ್ ಮತ್ತು ಅವರಿಬ್ಬರ ಮಧ್ಯೆ ಒಂದು ಜಗಳ ಆಗುತ್ತೆ. ಅಂದರೆ ಆ ಒಂದು ನೆಟ್ಟಿನ ಟಾಸ್ಕ್ ಇರುತ್ತಲ್ಲ, ಬಾಲ್ ಕಲೆಕ್ಟ್ ಮಾಡೋದು, ಅದರಲ್ಲಿ ಅವ್ರು ಬಂದು ಏನದು ಇವಾಗ ಏನೋ ಸ್ವಲ್ಪ ಮಾತುಗಳು ಬಂದಿರುತ್ತಲ್ಲಿ, ಅಂದರೆ ಅದೇ ಇವಾಗ ಏನೋ ಹೇಳಿರ್ತಾರೆ ಅವರು. ಸೊ ಅದಕ್ಕೂ ಕೂಡ ಸ್ವಲ್ಪ ಬೈ ಅಂದರೆ ಅದಕ್ಕೂ ಕೂಡ ಸ್ವಲ್ಪ ಡೆಫಿನೆಟ್ ಬೈದಾಡ್ತಾರೆ ಕಿಚ್ಚ ಸುದೀಪ್ ಅವರಲ್ಲಿ. ಆ ವರ್ಡ್ ನೆನಪು ಬರ್ತಾ ಇಲ್ಲ ನನಗೆ, ನೋಡೋಣ ಯಾರಿಗಾದ್ರೂ ನೆನಪಿದ್ರೆ ಕಮೆಂಟ್ ಮಾಡಿ. ಅಂದರೆ ಆ ಸೆಡೆ ನನ್ನ ಮಗನೇ ಅಂತ ಬೈದಾಡಿರ್ತಾರೆ ಅಲ್ಲಿ ಇವರಿಗೆ ರಜತ್ ಅವರು, ಇವ್ರಿಗೆ ನಮ್ಮ ಗೋಲ್ಡ್ ಸುರೇಶ್ ಅವ್ರಿಗೆ. ಡೆಫಿನೆಟ್ಲಿ ಅಲ್ಲೂ ಕೂಡ ವಾಪಸ್ ಕೇಳಿದಾಗ ಅವ್ರ ಮುಂದೆ ಕಿಚ್ಚ ಸುದೀಪ್ ಅವ್ರ ಮುಂದೆ ಆ ಸೆಡೆ ಸೆಡೆ ಅನ್ನೋಂಥ ಆ ಒಂದು ವರ್ಡ್ನ ಹೇಳೋಕ್ಕಾಗಿದ್ದಿಲ್ಲ ಅಲ್ಲಿ ಇವ್ರಿಗೆ ರಜತ್ ಅವ್ರಿಗೆ. ಸೊ ಇಲ್ಲೂ ಕೂಡ ಅದೇ ರೀತಿಯಾಗಿದೆ. ಅವ್ರು ಮಾತಾಡುವಂಥ ಅವ್ರು ಮಾತಾಡೋ ವರ್ಡ್ಸ್ನ ಒಂದು ವಾಪಸ್ ಅವ್ರಿಗೆ ಹೇಳೋಕ್ಕಾಗ್ತಿಲ್ಲ. ನನ್ನ ಪ್ರಕಾರ ಇಬ್ಬರದ್ದು ಕೂಡ ತಪ್ಪಿದೆ. ಧನರಾಜ್ ಅವರು ಫಸ್ಟ್ ಬಂದಿದ್ದು ತಪ್ಪು, ಅದಾದಮೇಲೆ ಮತ್ತು ರಜತ್ ಅವ್ರು ರಿಯಾಕ್ಟ್ ಮಾಡಿದ್ದು ಕೂಡ ತಪ್ಪು ಅಲ್ಲಿ. ಸೊ ಎರಡೂ ಕೂಡ ತಪ್ಪುಗಳಾಗಿದೆ. ಅದರಿಂದ ಶಿಕ್ಷೆ ಇಬ್ಬರು ಕೂಡ ಇದೆ. ಯಾಕಂದರೆ ಇವಾಗ ರಜತ್ ಅವರು ಅಂದರೆ ಇವತ್ತು ಮನೇಲಿ ಎಲ್ಲಿ ಬೇಕಲ್ಲಿ ಓಡಾಡೋಕ್ಕಾಗಲ್ಲ. ಅವರೆಲ್ಲಾದರೂ ಹೋಗಬೇಕು ಅಂತಂದರೆ ಧನರಾಜ್ ಹೆಲ್ಪ್ ತೊಗೊಂಬಿಟ್ಟು, ಅಂದರೆ ಧನರಾಜ್ ಅವ್ರ ಅಪ್ಪ ಅಂದರೆ ಹೇಳ್ಕೊಂಡು ಹೋದ್ರೆ ಮಾತ್ರ ಅವ್ರು ಮೂವ್ ಆಗೋಕ್ಕಾಗತ್ತೆ, ಇಲ್ಲ ಅಂತಂದರೆ ಅವ್ರಿಗೆ ಆಗಲ್ಲ. ಬಟ್ ಧನರಾಜ್ ಅವ್ರು ಎಲ್ಲಿ ಬೇಕಾದ್ರೂ ಮೂವ್ ಅಂದರೆ ಅಂದರೆ ಧನರಾಜ್ ಅವ್ರ ಮನೆಯಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದಾಗುತ್ತೆ, ಬಟ್ ಇವ್ರು ಮಾತ್ರ ಹೋಗೋ ಹಾಗಿಲ್ಲ ಅಲ್ಲಿ. ಸೊ ನೋಡೋಣ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದಾದಮೇಲೆ ನಮ್ಮ ಚೈತ್ರ ಮತ್ತು ತ್ರಿವಿಕ್ರಮ್ ಮ್ಯಾಟ್ರು ಅಂತ ಬಂದಾಗ ಗೈಸ್ ನಿಮಗೆ ಗೊತ್ತಿದ್ರೆ ಹೋ ಸೀಸನು ಅಂದರೆ ಸೀಸನ್ ಹತ್ತರಲ್ಲಿ ನಮ್ಮ ಕಾರ್ತಿಕ್ ಅವ್ರು ವಿನ್ನರ್ ಆಗ್ತಾರಲ್ಲ, ಆ ಸೀಸನಲ್ಲೂ ಕೂಡ ನಮ್ಮ ವರ್ತೂರ್ ಸಂತೋಷ್ ಅವರು ಎಕ್ಸಾಕ್ಟ್ಲಿ ಇದೇ ರೀತಿಯಾಗಿ ಒಂದು ಟೈಮು ಆ ಒಂದು ಕಳಪೆ ಅಂದರೆ ಆ ಒಂದು ಕಳಪೆ ತೊಗೊಂಡು ಜೈಲಿಗೆ ಹೋದಾಗ ಈಚೆ ಬಂದಿರ್ತಾರೆ. ಅದು ನಮ್ಮ ತುಕಾಲಿ ಸಂತೋಷ್ ಅವ್ರ ಮಾತು ಕೇಳಿಕೊಂಡು, ನಿಮ್ಗೆ ಗೊತ್ತಿದ್ರೆ ತುಕಾಲಿ ಸಂತೋಷ್ ಅವ್ರನ್ನ ಅಂದರೆ ಆ ಮನೆ ಶಕುನಿ ಅಂತಲೇ ಕರೀತಾ ಇದ್ದಿದ್ದು. ವಿನಯ್ ಆಯಿತು, ಸಂಗೀತ, ಕಾರ್ತಿಕ್ ಎಲ್ಲರೂ ಕೂಡ ತುಕಾಲಿ ತುಕಾಲಿ ಸಂತು ಅಂತ ಅಂದರೆ ಆ ಮನೆ ಶಕುನಿ ಅಂತಲೇ ಅರ್ಥ. ಯಾಕಂದರೆ ಆ ಸೈಡ್ ಇರೋಂಥ ಒಂದು ಈ ಸೈಡ್ ಹೇಳ್ತಾ ಇದ್ರು, ಈ ಸೈಡ್ ತೊಗೊಂಡೋಗ್ಬಿಟ್ಟು ಆ ಸೈಡ್ ಹೇಳ್ತಾ ಇದ್ರು. ವರ್ತೂರ್ ಸಂತೋಷ್ ಅವರು ಅಂದರೆ ಆ ಒಂದು ಜೈಲ್ ಒಳಗಡೆನೆ ಕೂತಿರ್ತಾರೆ. ಅಣ್ಣ ಬಾರಣ ಬೀನ್ ಬ್ಯಾಲ್ಗ, ಅಣ್ಣ ಬಾರಣ ಅಂದರೆ ಬಾಲ್ಕನಿ ಹೋಗ್ಬಿಟ್ಟು ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ಮಾತಾಡೋಣ, ಅದು ಹಿಸ್ಟ್ರಿ ಮಾಡೋಣ ಅಂದ್ಬಿಟ್ಟು ಅವ್ರನ್ನ ಈಚೆ ಕರ್ಸಿರ್ತಾರೆ. ಕಿಚ್ಚ ಸುದೀಪ್ ಆವಾಗಲೇ ಸ್ವಲ್ಪ ತಮಾಷೆ ಮಾಡ್ಕೊಂಡು ಹೇಳಿದ್ರು ಅವ್ರಿಗೆ, ಇದು ಫಸ್ಟ್ ಟೈಮ್ ಬಿಗ್ ಬಾಸ್ ಮನೇಲಾಗಿದೆ, ರೂಲ್ಸ್ನ ಬ್ರೇಕ್ ಮಾಡೋ ಹಾಗಿಲ್ಲ ಅಂತ. ಯಾಕಂದರೆ ಫಸ್ಟ್ ಟೈಮ್ ಆಗಿರೋ ಕಾರಣ ನಾವು ಸುಮ್ಮನೆ ಬಿಡ್ತಾ ಇದೀವಿ. ಅಂದರೆ ಮೇ ಬಿ ಅಂದರೆ ಸ್ವಲ್ಪ ಪನಿಷ್ಮೆಂಟ್ ಏನೋ ಕೊಟ್ಟಿದ್ರು ಅನ್ಸುತ್ತೆ ಮೇ ಬಿ, ನನಗೆ ನೆನಪು ಬರ್ತಾ ಇಲ್ಲ ಅದು. ಸೊ ಅಂದರೆ ಫಸ್ಟ್ ಟೈಮ್ ಆಗಿರೋ ಕಾರಣ ಬಿಡ್ತಾ ಇದ್ದೀನಿ ಅಂತೇನೋ ಹೇಳಿ ಬಿಟ್ಟಿರ್ತಾರೆ ಅನ್ಸುತ್ತೆ ಅಲ್ಲಿ. ಸೊ ನಿಮ್ಗೆ ಏನಾದರೂ ಎಕ್ಸಾಕ್ಟ್ಲಿ ಏನಾಗಿತ್ತು ಅಂತ ನೆನಪಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅಂದರೆ ಅದೇ ಫಸ್ಟ್ ಟೈಮ್ ಆಗಿದ್ದು. ಸೊ ಅದಾದಮೇಲೆ ಮತ್ತೆ ಈ ಅಂದರೆ ಮತ್ತೆ ಈ ಸೀಸನಲ್ಲಿ ಆಗ್ತಾ ಇರೋದು. ಸೊ ಡೆಫಿನೆಟ್ಲಿ ಅವರಿಗೆ ತುಂಬ ಕಠಿಣ ಶಿಕ್ಷೆ ಕೊಟ್ಟಿದ್ದಾರೆ. ಅಂದರೆ ಅವರಿಬ್ಬರಿಗೆ ಕೊಟ್ಟಿದ್ರು ಅಥವಾ ಮನೆಯಲ್ಲಿರುವಂಥ ಎಲ್ಲರೂ ಕೊಟ್ಟಿದ್ದಾರೋ ಗೊತ್ತಿಲ್ಲ, ನೋಡಬೇಕು ಶಿಕ್ಷೆ ಏನು ಕೊಟ್ಟಿದ್ದಾರೆ. ಅದರಿಂದ ರಜ ಇವರು ತ್ರಿವಿಕ್ರಮ್ ಮತ್ತು ಚೈತ್ರ ಅವರಿಬ್ಬರು ಅಂದರೆ ಅವರಿಬ್ಬರು ಕೂಡ ಏನು ಪಾಠಗಳನ್ನ ಕಲಿತರು ಅಂತ ನೋಡಬೇಕಾಗತ್ತೆ. ಗೈಸ್, ನೀವು ಇನ್ನೊಂದು ಅಬ್ಸರ್ವ್ ಮಾಡಿದ್ರ, ಜೈಲಲ್ಲಿ ಕೂತಾಗ ತ್ರಿವಿಕ್ರಮ್ ಮತ್ತು ನಮ್ಮ ಚೈತ್ರ ಇಬ್ಬರು ಕೂಡ ಅಂದರೆ ಎಷ್ಟೊಂದು ತಮಾಷೆಯಿಂದ ಮಾತಾಡ್ತಾ ಇದ್ರು ಅಲ್ಲಿ. ಅಂದರೆ ಮನೆಯೊಳಗಡೆ ಇರೋ ಟೈಮಲ್ಲಿ ಅವರಿಬ್ಬರು ಕೂಡ ಆ ರೀತಿ ಮಾತಾಡಿದ ನಾನು ಎಲ್ಲೂ ಕೂಡ ನೋಡಿದ್ದೇ ಇಲ್ಲ ಅಲ್ಲಿ. ಸೊ ಅದೇ ಹೇಳ್ತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ. ಆ ಒಂದು ಜೈಲಿಗೆ ಹೋದ್ಮೇಲೆ ಅದರ ಒಂದು ವ್ಯಾಲ್ಯೂ ಏನಂತ ಗೊತ್ತಾಯ್ತು ಅವ್ರಿಗೆ. ಯಾಕಂದರೆ ಅಂದರೆ ಪರಸ್ಪರ ಅವರಿಬ್ಬರು ಕೂಡ ಮಾತಾಡ್ಕೊಂಡು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದಾರೆ ಇವಾಗ. ಅಂದರೆ ಒಂದು ಪಾಸಿಟಿವ್ ವೇಯಲ್ಲಿ ಅಂದರೆ ಜಗಳಗಳೆಲ್ಲನೂ ಕೂಡ ಬಿಟ್ಟು ಇಬ್ಬರು ಕೂಡ ಒಂದಾಗಿ ನಮ್ಮ ಗೋಲ್ಡ್ ಗೋಲ್ಡ್ ಕ್ಯಾಪ್ಟನ್ ಅಂತ ಗೋಲ್ಡ್ ಸುರೇಶರಿಗೆ ಕಷ್ಟ ಕೊಡೋಣ ಅಂತ ಅಂದ್ಬಿಟ್ಟು ಈಚೆ ಬಂದಿದ್ದಾರೆ. ನನ್ನ ಪ್ರಕಾರ ಅಂದರೆ ಹೆಂಗೆ ಗೊತ್ತಾ, ತಮಾಷೆ ಮಾಡಿದ್ದಾರೆ ಓಕೆ, ಬಟ್ ಅಂದರೆ ಅಷ್ಟೊಂದು ಕಠಿಣ ಶಿಕ್ಷೆ ಕೊಡದೇ ಇರಲಿ ಅಂತ ನಾನು ಕೇಳ್ಕೊತೀನಿ ಅದರಲ್ಲಿ. ಓಕೆ, ಅಂದರೆ ಅವ್ರು ಬಿಗ್ ಬಾಸ್ ಮನೆಯಿಂದ ಈಚೆ ಬಂದಮೇಲೆ ಈ ಒಂದು ಎಪಿಸೋಡ್ ನೋಡ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಅವ್ರಿಗೆ ಫನ್ ಅಂತ ಅನ್ಸೆ ಅನಿಸುತ್ತೆ. ಅದೇ ಅಂದರೆ ಅಂದರೆ ಇದು ಕೂಡ ಒಂದು ರೀತಿ ಒಂದು ಏನಪ್ಪ ಒಂದು ಹಿಸ್ಟ್ರಿ ಮಾಡಿದ್ರು ಅಂತ ನಾನು ಹೇಳ್ಬೋದು ಚೈತ್ರ ಮತ್ತು ತ್ರಿವಿಕ್ರಮ್ ಅವರು. ಸೊ ಗೈಸ್, ಅಂದರೆ ಈ ವಾರದಲ್ಲಿ ಟೋಟಲ್ ಆಗಿ ಎಷ್ಟಪ್ಪ ಎಂಟು ಜನಗಳು ಬಂದು ನಾಮಿನೇಷನಲ್ಲಿದ್ದರು. ಸೊ ಅಂದರೆ ಇವತ್ತಿನ ಎಪಿಸೋಡಲ್ಲಿ ಸೇಫ್ ಆಗ್ತಿರೋ ಮೊದಲನೇ ಕಂಟೆಸ್ಟೆಂಟ್ ಯಾರು ಅಂದರೆ ನಮ್ಮ ಹನುಮಂತ ಅವರು. ನಮ್ಮ ಮೊದಲೇ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಹನುಮಂತ ಅವರು ಎಷ್ಟಪ್ಪ ಟಾಪ್ ತ್ರೀ ಒಳಗಡೆ ಕೂಡ ಅವ್ರಿಗೆ ಓಟ್ಸ್ ಬಂದಿದೆ ಅಂತ. ಸೊ ಇವತ್ತಿನ ಎಪಿಸೋಡಲ್ಲಿ ಫಸ್ಟ್ ಸೇಫ್ ಆಗ್ತಿರೋ ಬಂದು ಹನುಮಂತ ಅವರು. ಸೊ ಅದಾದಮೇಲೆ ಸೆಕೆಂಡ್ ಸೇಫ್ ಆಗ್ತಾರೆ ಬಂದು ತ್ರಿವಿಕ್ರಮ್ ಅವರು. ಸೊ ಹನುಮಂತ ಮತ್ತು ತ್ರಿವಿಕ್ರಮ್ ಅವರಿಬ್ಬರು ಕೂಡ ಸೇಫ್ ಆದಮೇಲೆ ಇನ್ನೂ ಅಂದರೆ ಟೋಟಲ್ ಎಂಟು ಜನ ನಾಮಿನೇಷನಲ್ಲಿದ್ದರು. ಸೊ ಇನ್ನೂ ಕೂಡ ಆರು ಜನಗಳು ನಾಮಿನೇಷನಲ್ಲಿದ್ದಾರೆ. ಸೊ ಅವ್ರನ್ನ ಒಂದು ಕಿಚ್ಚ ಸುದೀಪರು ಮುಂದೆ ಅಂದರೆ ಇವಾಗ ಅಂದರೆ ನೆಕ್ಸ್ಟ್ ಎಪಿಸೋಡ್ ಅಂದರೆ ಸಂಡೇ ಎಪಿಸೋಡ್ ಬಂದು ಸೇಫ್ ಮಾಡಿ ಒಬ್ಬರ ಮನೆಯಿಂದ ಈಚೆ ಕರೀತಾರೆ. ಸೊ ಗೈಸ್, ನಿಮ್ಗೆ ಅನಿಸುತ್ತೆ ಅಂದರೆ ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಬರ್ತಾರೆ ಅಂತ ನಿಮ್ಗೆ ಅನ್ಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅದನ್ನು ಅವ್ರ ಹೆಸರು ಕೂಡ ಮತ್ತು ಅಂದರೆ ಅವ್ರ ಹೆಸರು ಕೂಡ ಕಮೆಂಟಲ್ಲಿ ಮಾಡಿ. ಮತ್ತು ಧನರಾಜ ರಜತ್ ಅಂದರೆ ಅವರಿಬ್ಬರು ಮ್ಯಾಟ್ರ್ ಅಂತ ಬಂದಾಗ ಯಾರು ತಪ್ಪು ಯಾರು ಸರಿ ಅಥವಾ ಇಬ್ಬರದ್ದು ತಪ್ಪಿದೆಯಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಏನಾಗುತ್ತೆ ಎಪಿಸೋಡಲ್ಲಿ ಅಂತ. ನಾನಂತೂ ತುಂಬ ವೇಟ್ ಮಾಡ್ತೀನಿ ಎಪಿಸೋಡ್ ನೋಡೋಕ್ಕೆ. ಸೊ ಸಿಗೋಣ ಗೈಸ್ ಮತ್ತೆ. ಸೊ ಇನ್ನೂ ಗೈಸ್ ಅಂದರೆ ಇನ್ನೂ ಕೂಡ ಯಾರು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಸೊ ಬೇಗ ಜಾಯ್ನ್ ಹಾಕೊಳ್ಳಿ. ಲಿಂಕ್ನ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀನಂತೆ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.